ಇವತ್ತಿನ ದಿವಸ ಮನೆ ಮನೆಗಳಿಗೆ ಭಜನೆಗಳನ್ನು ಹಾಡ್ತಕ್ಕಂಥ ಇವತ್ತು ಸಂಗೀತಗಾರರು ಎಲ್ಲ ದಾಸರ ಕೀರ್ತನೆಗಳನ್ನು ಹಾಡಲಿಕ್ಕೆ ಮೂಲ ಕಾರಣಕರ್ತರವರಾಗಿದ್ದಾರೆ ಅಂತಂದ್ರೆ ತ್ರಿವಿಕ್ರಮ್ ಜೋಶಿ ಅವರ ತಂದೆಯವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂತಹ ಒಂದು ಮನೆತನದಲ್ಲಿ ಶ್ರೀ ವಿಷ್ಣು ತೀರ್ಥ ಜೋಶಿ ಅವರು ದಯವಿಟ್ಟು ಶ್ರೀಲತಾ ಅವರು ಬರಬೇಕು. ಶ್ರೀಲತಾ ಮತ್ತು ವೆಂಕಟರಮಣ ಹಾಗೂ ವಿಠ್ಠಲನ ಪಾತ್ರಧಾರಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಶ್ರೀಲತಾ ನಾಯಕಿ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ದೇವರು ಕೊನೆಗೆ ಪ್ರತ್ಯಕ್ಷ ಆಗ್ತಾ ಇದ್ದಾನೆ. ಶ್ರೀ ವಿಷ್ಣು ತೀರ್ಥ ಜೋಶಿ ಅವರು ದಯವಿಟ್ಟು ಬನ್ನಿ ಸರ್. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಚಿತ್ರವನ್ನ ಮಾಡಿದಂತ ನಮ್ಮ ತ್ರಿವಿಕ್ರಮ್ ಜೋಶಿ ಅವರು ಎರಡು ನಿಮಿಷಗಳವರೆಗೆ ಪ್ರಾಸ್ತಾವಿಕವಾಗಿ ಅವರ ನುಡಿಗಳನ್ನು ಇಲ್ಲಿ ಪ್ರಸ್ತುತಪಡಿಸಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ.
ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಎಲ್ಲ ಹಿರಿಯರಿಗೂ ಗೌರವಪೂರ್ವಕ ಪ್ರಮಾಣ ಪ್ರಣಾಮಗಳು. ಬಂದಂತ ತಮ್ಮೆಲ್ಲರಿಗೂ ವಂದಿಸುತ್ತಾ, ಕಳೆದ ಎರಡು ವರ್ಷ ಎರಡು ವರ್ಷದ ಹಿಂದೆ ವಿಜಯದಾಸರ ಆರಾಧನೆ ದಿನದಂದೇ ಇದೇ ಬೆಂಗಳೂರಿನಲ್ಲಿ ಶ್ರೀಯುತ ಸತ್ಯಧ್ಯಾನಾಚಾರ್ಯ ಕಟ್ಟಿಯವರ ಒಂದು ಅಮೃತಹಸ್ತದಿಂದ, ಹಾಗೆ ನಮ್ಮ ಮಾಜಿ ಮಂತ್ರಿಗಳು ನನ್ನ ಆತ್ಮೀಯರಾದಂಥ ಶಿವನಗೌಡ ನಾಯಕ್ ಅವರ ಉಪಸ್ಥಿತಿಯಲ್ಲಿ ಅವತ್ತು ಕ್ಯಾಮೆರಾ ಚಾಲನೆ ಕೊಟ್ಟರು. ಆವತ್ತು ಪ್ರಾರಂಭ ಆಗಿದ್ದು ಎರಡು ವರ್ಷದ ನಂತರ ಕಳೆದ ವಾರ ನಾವು ವಿಜಯದಾಸರ ಆರಾಧನೆಯನ್ನು ಮಾಡಿದ್ದೇವೆ. ಆ ಒಂದು ಹಿರಿಯರ ದಾಸರ ಅನುಗ್ರಹ ಇದು ಬೇರೆ ಏನೂ ಅಲ್ಲ, ನಮ್ಮ ತಂದೆ ತಾಯಿಯವರ ಒಂದು ಪುಣ್ಯಶೇಷ, ಆ ದಾಸರ ಅನುಗ್ರಹ. ಈ ಒಂದು ಯೋಗ ನಮ್ಮ ಮಧುಸೂದನ್ ಹವಾಲ್ದಾರ್ ಅವರ ಮುಖಾಂತರ ಬಂದಿದೆ. ಒತ್ತಾಯಪೂರ್ವಕವಾಗಿ ಅವರು ಪಾತ್ರವನ್ನ ಪ್ರಾರಂಭ ಮಾಡಿಸಿದರು ಜಗನ್ನಾಥ ದಾಸರ ಒಂದು ಮೂವಿಯಲ್ಲಿ. ಅದಾದ್ಮೇಲೆ ಪ್ರಸನ್ನ ವೆಂಕಟದಾಸರಲ್ಲೂ ವಿಜಯದಾಸರ ಪಾತ್ರನೇ ಮಾಡಿಸಿದ್ರು. ಇದು ಮೂರನೇ ಪ್ರಯೋಗ. ವಿಜಯದಾಸರ ಒಂದು ಜೀವನ ಚರಿತ್ರೆಯನ್ನು ಕಟ್ಟಿಕೊಡೋದು ಅಷ್ಟು ಸುಲಭ ಅಲ್ಲ. ಸ್ವತಃ ಅವರು ದೈವಾಂಶ ಸಂಭೂತರು, ಸ್ವತಃ ದೇವತೆಗಳೇ ಬಂದಂತೆ ಭಾಸವಾಗ್ತದೆ. ಅಂತ ಒಂದು ಜೀವನ ಚರಿತ್ರೆಯನ್ನ ವೈಯಕ್ತಿಕವಾಗಿ ನಮ್ಮ ತಂಡದ ವತಿಯಿಂದ ಎಲ್ಲ ಶ್ರಮ ಹಾಕಿದ್ದೇವೆ. ನನ್ನ ವೈಯಕ್ತಿಕವಾಗಿ ನಾನೇನು ಮಾಡಿದ್ದು ಅಲ್ಲ, it's a it's a zero. ನನ್ನ ನನ್ನ ಇದರಲ್ಲಿ ಏನೂ ಇಲ್ಲ. ದಾಸರ ಅನುಗ್ರಹ, ತಂದೆ ತಾಯಿಗಳ ಆಶೀರ್ವಾದ ಅದು ಮಾತ್ರ ಇಲ್ಲಿ ಕಣ್ಮುಂದೆ ಬಂದಿದೆ. ಅದು ಎಷ್ಟು ಫಲಕಾರಿಯಾಗಿದೆ ಏನು ಅಂತ ತಾವೆಲ್ಲ ಬಂದವರು ಹೇಳಬೇಕು. ನನ್ನ ಯೋಗ್ಯತಾನುಸಾರ ನನ್ನ ಶ್ರಮವನ್ನು ಇದರಲ್ಲಿ ಹಾಕಿದ್ದೇವೆ. ಇದು ಭಾಗ ಒಂದು ಬಂದಿದೆ. ಭಾಗ ಎರಡನ್ನು ನಾವು ಈ ಮೂಲಕ ಇನ್ನು ಮುಂದಿನ ದಿನಗಳಲ್ಲಿ ಮಾಡಿ ಅವರ ಸಂಪೂರ್ಣ ಜೀವನ ಚರಿತ್ರೆಯನ್ನು ಕೊಡುವಂತ ಪ್ರಯತ್ನ ಮಾಡ್ತೇವೆ. ಈ ಒಂದು ನಮ್ಮ ಸಿನಿಮಾದ ರೈಟರ್ ಪ್ರಹ್ಲಾದ್ ಅವರು ಬರಬೇಕು. ಹಾಗೆ ನಮ್ಮ ಆತ್ಮೀಯರು ಈ ಒಂದು ಚಲನಚಿತ್ರದ ಸಹಕಾರಕ್ಕೆ ಮೊದಲನೇದೂ ನಮ್ಮ ಜೊತೆ ನಿಂತಂತ ಡಾಕ್ಟರ್ ಹಯಗ್ರೀವ್ ಅವರು, ವಿಷ್ಣು ಹಯಗ್ರೀವ್ ಅವರು ದಯವಿಟ್ಟು ವೇದಿಕೆ ಬರಬೇಕು. ಹಾ, ಜೂನಿಯರ್ ಅರಳಮ್ಮ ವೇದವತಿ ಮೇಲ್ ಬರಬೇಕು ಪ್ಲೀಸ್.
ಧನ್ಯವಾದಗಳು.
ತ್ರಿವಿಕ್ರಮ್ ಜೋಶಿ ಅವರು ಹೇಳ್ತಾ ಇದ್ದಾರೆ, ನಾವು ಏನು ಮಾಡಿಲ್ಲ ಮಾಡಿಲ್ಲ ಅಂತ. ಆದ್ರೆ ಅವರಿಗೆ ಪಾತ್ರ ಮಾಡ್ಲಿಕ್ಕೆ ಮತ್ತೆ ಎಲ್ಲ ರೀತಿಯಿಂದ ಅನುಕೂಲ ಮಾಡ್ಲಿಕ್ಕೆ ಒಬ್ಬರಿದ್ದಾರೆ. ಅವರು ಬೇರೆ ಅಲ್ಲ, ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಶ್ರೀಮತಿ ಅಮೃತಾ ತ್ರಿವಿಕ್ರಮ್ ಜೋಶಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಅವರ ಧರ್ಮಪತ್ನಿ ಅವರನ್ನು ನಾನು ಆತ್ಮೀಯವಾಗಿ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ಆಹ್ವಾನಿಸ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ನಿರ್ದೇಶಕರ ಧರ್ಮಪತ್ನಿಯವರು ಅವರಿಗೆ ಸಹಕಾರ ನೀಡತಕ್ಕಂಥ ಶ್ರೀಮತಿ ಲಲಿತಾ ಹವಾಲ್ದಾರ್ ಮೇಡಮ್ ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಈ ಒಂದು ಅದ್ಭುತವಾಗಿರ್ತಕ್ಕಂಥ ಚಲನಚಿತ್ರವನ್ನು ವೀಕ್ಷಿಸಿದಂತ ನಿಮ್ಮೆಲ್ಲರಿಗೆ ವಿಜಯದಾಸರ ಅನುಗ್ರಹವಾಗಲಿ ಅಂತ ಹೇಳುತ್ತಾ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮಗೆ ಆಶೀರ್ವದಿಸತಕ್ಕಂಥ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರು ಎರಡು ನುಡಿಗಳನ್ನು ಹೇಳಬೇಕಂತ ಕೋರ್ಕೊಳ್ತಾ ಇದ್ದೇನೆ.
ಸ್ಮರಣೆ ಕುಲಕೋಟಿ ಉದ್ಧರಣೆ. ಇಷ್ಟು ದಿನ ಶ್ರವಣ ಮೂಲಕವಾಗಿ ವಿಜಯದಾಸರ ದರ್ಶನ ಆಗ್ತಾ ಇದ್ರು. ಈಗ ದರ್ಶನದ ಮೂಲಕವಾಗಿ ದರ್ಶನ ಆಗಿರುತ್ತೆ, ಹೃದಯಕ್ಕೆ ಸ್ಪರ್ಶನ ಮಾಡಿಸಿದ್ದಾರೆ. ವಿಜಯದಾಸರ ಪೂರ್ವಾರ್ಧದ ಚಿತ್ರ ನೋಡಿದ್ವಿ. ವಿಜಯದಾಸರ ಕಾಲದ ಆ ಕಾಲಘಟ್ಟದ ಮನಸ್ಸುಗಳು, ಮಾತುಗಳು, ಪರಿಸರಗಳು, ಪರಿಸ್ಥಿತಿಗಳು, ಮನಸ್ಥಿತಿಗಳು, ಗತಿಸ್ಥಿತಿಗಳು, ಜೊತೆಯಲ್ಲಿ ಭಕ್ತಿಭಾವ, ಸಮರ್ಪಣಾ ಭಾವ, ಶ್ರದ್ಧೆ, ಇಷ್ಟನ್ನು ತುಂಬ ಸಂದರ್ಭೋಚಿತವಾಗಿ, ಯಶಸ್ವಿಯಾಗಿ, ಶ್ರೇಯಸ್ಕರವಾಗಿ ತೋರಿಸಿರತಕ್ಕಂತಹ ನಮ್ಮ ತ್ರಿವಿಕ್ರಮ್ ಜೋಶಿ ಅವರಿಗೆ, ಮನ್ಸೂರ್ ಹವಾಲ್ದಾರ್ಗೆ, ಚಿತ್ರದ ತಂಡದವರಿಗೆಲ್ಲರೂ ಕೂಡ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ತ್ರಿವಿಕ್ರಮ ಜೋಶಿಯವರ ತಂದೆ ಪ್ರಹ್ಲಾದರಾಜ್ ಪ್ರಹ್ಲಾದಾಚಾರ್ಯ ಜೋಶಿ ನನ್ನ ಅತ್ಯಂತ ಆತ್ಮೀಯರಾಗಿದ್ದರು. ಬಹಳ ತುಂಬ ಕ್ಲೋಸು ಅವರು. ಅನಘ ಸತ್ಯಪ್ರಮೋದರ ಪರಮಾನುಗ್ರಹಕ್ಕೆ ಪಾತ್ರರಾಗಿದ್ದಂಥವ್ರು. ಅವರು ದೇವರ ನಾಮಗಳು ಅನಂತವಾಗಿ ಹೇಳ್ತಾ ಇದ್ರು. ಆ ಆದರೂ ಅವರ ತಂದೆಯಲ್ಲಿದ್ದಂತಹ ಹರಿದಾಸರ ಸಾಹಿತ್ಯದ ಸಂಸ್ಕಾರ, ಸಂಸ್ಕೃತಿ, ಸದಾಚಾರ, ಸದ್ವಿಚಾರ, ಸತ್ಕರ್ಮ, ಸದ್ಧರ್ಮ ಎಲ್ಲ ಮಡುಗಟ್ಟಿ ತ್ರಿವಿಕ್ರಮ್ ಜೋಶಿ ಅವರು ಬಂದು ಸಾಧನೆ ಮಾಡಿದೆ. ಅಭಿನಂದನೆ.
ಪಾತ್ರ ಎರಡನೇ ಭಾಗದಲ್ಲಿ ಅವರು ಮಾಡ್ಲಿ ಅಂತಕ್ಕಂಥ ಒಂದು ಅಪೇಕ್ಷೆ ನಮ್ಗೆ. ಯಾವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತ್ರಿವಿಕ್ರಮ್ ಜೋಶಿ ಅವರಿಗೆ ಆಗ್ಲಿ ನಮ್ಮ ತಂಡಕ್ಕೂ ಆಗ್ಲಿ ಪ್ರತಿ ಹಂತದಲ್ಲಿ ಎಲ್ಲ ಕಾರ್ಯಗಳಿಗೆ ಮಾರ್ಗದರ್ಶಕರಾಗಿ, ಸ್ಫೂರ್ತಿಯಾಗಿ, ಚೈತನ್ಯರಾಗಿರ್ತಕ್ಕಂಥ, ಚೈತನ್ಯದ ಚಿಲುಮೆ ಆಗಿರ್ತಕ್ಕಂಥ ನಮ್ಮ ದಂಡ ನಾಯಕರಾಗಿರ್ತಕ್ಕಂಥ ಶಿವನಗೌಡ ನಾಯಕ್ ಅವರು ಅಂದ್ರೆ ನಮಗೆ ಶಕ್ತಿ. ನಿಜವಾಗಿ ಅವರೊಬ್ಬ ವ್ಯಕ್ತಿ ಅಲ್ಲ, ದೊಡ್ಡ ಶಕ್ತಿ. ಅವರು ಎರಡನೇ ಭಾಗದಲ್ಲಿ ಪಾತ್ರ ಮಾಡ್ತಾರೆ ಅಂತಕ್ಕಂಥ ನಂಬಿಕೆಯಿಂದ ಅವರು ಎರಡು ನುಡಿಗಳನ್ನು ಹೇಳಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ.
ಚಿತ್ರವನ್ನು ನೋಡಿರ್ತಕ್ಕಂಥ ಎಲ್ಲ ನನ್ನ ಸಹೃದಯಗಳೇ, ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದದಿಂದ ಮುಂಚೆ ಜೋಶಿಯವರು ಪ್ರಾರಂಭಿಕವಾಗಿ ಒಂದು ಚಿತ್ರವನ್ನು ಮಾಡಿದರು. ಈ ಚಿತ್ರಕ್ಕೆ ಬಹುತೇಕ ನಮ್ಮನ್ನು ಕರೆಸಿ ಇಲ್ಲಿ ದೇವಸ್ಥಾನದ ಸನ್ನಿಧಿಯಲ್ಲಿ ಅದಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ನಾನು ಜೋಶಿ ಅವರಿಗೆ ಹೇಳ್ತಾ ಇದ್ದೆ, ನೀವು ರಾಜಕೀಯ ರಂಗದಲ್ಲಿದ್ದವರು, ಇದರಲ್ಲೇ ಏನಾದರೂ ಸ್ಥಾನಮಾನಗಳನ್ನು ತೆಗೆ ತೆಗೆದುಕೊಂಡಿದ್ದು ಜನಸೇವೆ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲ, ನನಗೆ ಪತ್ರಿಕಾ ರಂಗದ ಜೊತೆಯಲ್ಲಿ ಸಿನಿಮಾ ರಂಗದಲ್ಲಿ ಕೂಡ ಆಸೆ ಇದೆ, ನಾನು ಮಾಡ್ತೀನಿ ಅಂತೇಳಿ ಮುಂದುವರೆದ್ರು. ಈ ಚಿತ್ರ ಯಾವಾಗ ಪ್ರಾರಂಭ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ನಮಗೆ ಸಿಗಲಿಕ್ಕೆ ಕಡಿಮೆ ಸಮಯ ಕೊಡಲಿಕ್ಕೆ ಸ್ಟಾರ್ಟ್ ಆದರೂ ನನ್ನ ಸಹೋದರರು ಇವತ್ತು ವಿಜಯದಾಸರ ಪಾತ್ರದಲ್ಲಿ ನಮ್ಮ ಹಿರಿಯರು ಹೇಳಿದ ಹಾಗೆ ಅವರನ್ನ ಚಿತ್ರದ ಮೂಲಕ ವಿಜಯದಾಸರನ್ನ ಪುನಃ ಈ ನಾಡಿಗೆ, ಹೊಸ ಪೀಳಿಗೆಗೆ ಅವರು ಹೇಗೆ ನಡೆದು ಬಂದರು, ಅವರ ಪವಾಡಗಳು ಹೇಗಿದ್ವು ಅಂತಕ್ಕಂಥದ್ದು ಇವತ್ತಿನ ಯುವ ಪೀಳಿಗೆಗೆ ತೋರಿಸುವ ಒಂದು ಸನ್ನಿವೇಶ ಅವಶ್ಯಕತೆ ಇತ್ತು ಅಂತೇಳಿ ನಾನು ಭಾವಿಸಿದ್ದೀನಿ. ಅಂಥ ಒಂದು ಉತ್ತಮವಾದ ಕೆಲಸವನ್ನು ತ್ರಿವಿಕ್ರಮ ಜೋಶಿ ಅವರ ಜೊತೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಂಡ ಬಹಳ ಅದ್ಭುತವಾಗಿ ಮಾಡಿದೆ. ಬರೀ ವಿಜಯದಾಸರಲ್ಲ, ಇವತ್ತು ಇನ್ನೂ ಕೂಡ ಇಂದಿನ ದಿನಮಾನಗಳಲ್ಲಿ ಪವಾಡಗಳನ್ನು ಸೃಷ್ಟಿ ಮಾಡಿ ಜಗತ್ತಿಗೆ ಒಳಿತನ್ನು ಮಾಡಿರ್ತಕ್ಕಂಥ ಹಲವಾರು ಶರಣರ ಸಂತರ ಚಿತ್ರಗಳನ್ನು ಮಾಡ್ತಕ್ಕಂಥ ಶಕ್ತಿ ತ್ರಿವಿಕ್ರಮ್ ಜೋಶಿ ಅವರ ತಂಡಕ್ಕೆ ಆ ಭಗವಂತ ದಯಪಾಲಿಸಲಿ ಅಂತೇಳಿ ಮತ್ತೊಮ್ಮೆ ಶುಭವನ್ನ ಕೋರ್ತೇನೆ. ನಮಸ್ಕಾರ.
ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಪ್ರೀತಮ್ ಶ್ರೀಶಾ ಅವರು ಸಹ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತೀನಿ. ಶ್ರೀ ರವಿ ಲಾತೂರ್ಕರ್ ಅವರು ದಯವಿಟ್ಟು ವೇದಿಕೆಗೆ. ಸರಸ್ವತಿ ಪಾತ್ರದ ಬಹಳ ಸುಂದರವಾಗಿರ್ತಕ್ಕಂಥ ಪಾತ್ರ, ಸರಸ್ವತಿಯೇ ನಮ್ಮ ಮುಂದೆ ಬಂದು ನಿಂತಂತ ಒಂದು ಪಾತ್ರವನ್ನು ಮಾಡಿದ್ದಾರೆ. ದಯವಿಟ್ಟು ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ. ಶ್ರೀ ಎಸ್ ಕೆ ಶ್ರೀನಿವಾಸ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ. ನಮ್ಮ ಜೊತೆಗಿರ್ತಕ್ಕಂಥ ಇನ್ನೊಬ್ಬ ದಾಸ ಸಾಹಿತ್ಯ ವಿದ್ವಾಂಸರಾಗಿರ್ತಕ್ಕಂಥ ಡಾಕ್ಟರ್ ವಾಸುದೇವ್ ಅಗ್ನಿಹೋತ್ರಿ ಅವರು ಎರಡು ನುಡಿಗಳನ್ನು ಇಲ್ಲಿ ಪ್ರಸ್ತುತಪಡಿಸಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ.
ಸುಮಾರು ಮೂರು ವರ್ಷಗಳ ಹಿಂದೆ ನಮ್ಮ ತ್ರಿವಿಕ್ರಮ್ ಜೋಶಿ ಅವರು, ಮುನ್ಸನ್ ಹವಾಲ್ದಾರ್ ಅವರು ಈ ಕೆಲಸಗಳು ಮಾಡ್ತಿರುವಾಗ ನಮ್ಮ ಪರಿಚಯ ಆದರು. ಕಂಟಿನ್ಯೂ ಮಾಡ್ತಾ ಮಾಡ್ತಾ ಇರುವಾಗ ಇದೇ ಚಾಮರಾಜಪೇಟೆ ಹಿಂದೆ ಒಂದು ಹಳೆಯ ದೇವಸ್ಥಾನದಲ್ಲಿ, ಕೊಪ್ಪಳದ ಗವಿಸಿದ್ದೇಶ್ವರ ಆಶ್ರಮದಲ್ಲಿ ಇವರು ನೋಡಿದಾಗ ಏನಪ್ಪ ಹಿಂಗೆ ಓಡಾಡ್ತಾರ ಅನ್ಕೊಂಡಿದ್ದು ನಾವು. ಇವತ್ತು ಸಾಕ್ಷಾತ್ತಾಗಿ ಅವರುಗಳು ನಮಗೆ ಆ ದೇವಲೋಕ ದಾಸಲೋಕವನ್ನು ಸಂದರ್ಶನ ಮಾಡಿಸ್ತಾರೆ. ನಮಗೆಲ್ಲರಿಗೂ ಕೂಡ ಆ ಭಗವಂತ ಈ ಮುಂದೆ ಬರುವಂಥ ಎಲ್ಲ ಸಿನಿಮಾಗಳಿಗೆ ಚಿತ್ರ ಬೇಕಾಗಿರುವಂತಹ ಶಕ್ತಿ ತುಂಬಬೇಕಾದವರು ನಾವೇ. ಆ ಚಿತ್ರ ಚಲನಚಿತ್ರಗಳನ್ನು ನೋಡೋದ್ರ ಮುಖಾಂತರ, ಥಿಯೇಟರ್ಗಳಲ್ಲಿ ನೋಡೋದ್ರ ಮುಖಾಂತರ ನಾವು ತುಂಬಕ್ಕಾಗಿದೆ. ಆ ಎಲ್ಲ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮ ದಾಸದೇನ ಟ್ರಸ್ಟ್ ಮುಖಾಂತರ ಈಗಾಗಲೇ ಅವರಿಗೆ ಒಂದು ಹರಿದಾಸ ದಿವಾಕರ ಅಂತ ಒಂದು ಹನ್ನೆರಡು ಸಾವಿರ ರೂಪಾಯಿ ಬಹುಮಾನ ಕೊಟ್ಟು ಸೈಟೇಷನ್ ಕೊಟ್ಟು ಎಂ ಎ ಕನ್ನಡ ದಾಸಾಹಿತ್ಯ ಮಾಡ್ತಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಪೋರ್ಟ್ ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದ.
ದಾಸರ ಊರು ರಾಯಚೂರು, ದಾಸರ ಮಣ್ಣು ರಾಯಚೂರು. ಎಲ್ಲ ದಾಸ ಚತುಷ್ಟಿಯರು ನೂರ ಅರವತ್ನಾಲ್ಕು ದಾಸರು ರಾಯಚೂರಿನ ಮಣ್ಣಿನಲ್ಲಿ ಕುಣಿದು ಹರಿನಾಮ ಸಂಕೀರ್ತನೆಗಳನ್ನು ಹಾಡಿದಂತಹ ಪ್ರದೇಶ ರಾಯಚೂರು. ವಿಶೇಷವಾಗಿ ರಾಯಚೂರಿನ ಬಗ್ಗೆ ಅಭಿಮಾನವಿದ್ದು ರಾಯಚೂರಿನಿಂದ ವೃತ್ತಿಯನ್ನು ಪ್ರಾರಂಭಿಸಿ ಒಳ್ಳೆಯ ಆಡಳಿತಗಾರರ ಹೆಸರನ್ನು ಪಡೆದಂತಹ ದಾಸರ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂತಹ ಇನ್ನೊಬ್ಬ ನಮ್ಮ I S ಅಧಿಕಾರಿಗಳು ಜೊತೆಯಲ್ಲಿದ್ದಾರೆ. ಸನ್ಮಾನ್ಯ ಶ್ರೀ ಮದನ್ ಗೋಪಾಲ್ ಸರ್ ಅವರು ನಮ್ಮನ್ನು ಉದ್ದೇಶಿಸಿ ಈ ಚಿತ್ರವನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕಾಗಿ ಕೋರ್ಕೊಳ್ತಾ ಇದ್ದಾರೆ.
ಗುರುಗಳಿಗೆ ನಮಸ್ಕಾರ ಮಾಡ್ತಾ, ತ್ರಿವಿಕ್ರಮ್ ಜೋಶಿ ಅವರು ಒಂದು ಮೂವತ್ತೊಂದು ವರ್ಷಗಳ ಹಿಂದೆ ಪರಿಚಯ. ಆವಾಗ ಚಿಕ್ಕ ಹುಡುಗ. ಅವರು ಈ ರೀತಿ ಒಂದು ಚಿತ್ರರಂಗದಲ್ಲಿ ಭಾಗವಹಿಸ್ತಾರಂತ ನನಗೆ ಯಾವಾಗ ಕೂಡ ಅನಿಸಲಿಲ್ಲ. ಇಂದಿನ ಮೂರು ವರ್ಷ ಹಿಂದೆ ಅವರ ಚಿತ್ರದ ಒಂದು ಆ ಒಂದು ಪ್ರಿವ್ಯೂ ಶೋಗೆ ಕರೆದಿದ್ದಾಗ ಬಹಳ ಆಶ್ಚರ್ಯವಾಯಿತು. ಇಲ್ಲಿ ದಾಸರ ಒಂದು ಕೃಪೆಯಿಂದ ಮಾಡಿರುವಂಥ ಒಂದು ಈ ಫಲ ಇದು. ಇದು ಅವರು ನಿತ್ಯ ಒಂದು ಹೇಳಿರುವ ಮಾತೇನೆಂದ್ರೆ ನಾನು ಮಾಡುವುದಿಲ್ಲ ಅಂತ, ಅದು ಸತ್ಯ ಅದು. ಯಾಕಂದ್ರೆ ಆ ಅಂಶ ಅಂದ್ರೆ ದೇವರ ಅಂಶ, ನಮ್ಮ ರಾಷ್ಟ್ರದ ಒಂದು ಪರಂಪರೆ. ರಾಯಚೂರು ಜಿಲ್ಲೆ ಅಂದ್ರೆ ಅಲ್ಲಿ ಚೀಕಲ್ಪರ್ವೆಗೆ ನಾನು ನಾಲ್ಕು ಸಲ ಭೇಟಿ ಕೊಡ್ಲಿಕ್ಕೆ ನನಗೆ ಅವಕಾಶ ಸಿಕ್ತು. ಆವಾಗ ದಾಸರ ಸಾಹಿತ್ಯದ ಒಂದು ಅದಕ್ಕೆ ಒಂದು ಪರಂಪರೆ ಮುಂದುವರಿಸಲಿಕ್ಕೆ ನಾನು ಮಾನವ ಸಂಪನ್ಮೂಲ ಇಲಾಖೆ ದಿಲ್ಲಿಯಲ್ಲಿ ಕೆಲಸ ಮಾಡುವಾಗ ಅದಕ್ಕೆ ಒಂದು ಆ ಮಾನವ ಸಂಪನ್ಮೂಲ ಇಲಾಖೆಯ ಸಂಸ್ಕೃತಿಯ ಇಲಾಖೆಯಿಂದ ಸ್ವಲ್ಪ ಸಹಾಯ ಮಾಡಲಿಕ್ಕೆ ಕೂಡ ನನಗೆ ಅವಕಾಶ ಸಿಕ್ತು. ಆವಾಗ ಅದು ಕೂಡ ದಾಸರ ಕೃಪೆ ಅದು. ಇಂಥ ಒಂದು ಅತ್ಯುತ್ಪನ್ನವಾದಂಥ ಒಂದು ಅನುಭವ ನಾನು ಕೊಟ್ಟಿರುವಂಥ ಒಂದು ತ್ರಿವಿಕ್ರಮ್ ಜೋಶಿ ಅವರಿಗೆ ಮತ್ತೆ ಹವಲ್ದಾರ್ ಅವರಿಗೆ, ಚಿತ್ರದ ತಂಡದವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು ಸಲ್ಲಿಸುತ್ತಾ ಇದ್ದೀನಿ. ಇದು ಒಂದು ಅನುಭವ. ಇದು ಇದು ಒಂದು ಚಿತ್ರ, ಎಷ್ಟೋ ಚಿತ್ರಗಳನ್ನ ನಾವು ನೋಡ್ತೀವಿ, ಮಾಡು ನೋಡಿ ಹೋಗ್ತೀವಿ. ಬಟ್ ಆದ್ರೆ ಇದು ಇನ್ನು ತಿಂಗಳ ಒಳಗಡೆ ನಮ್ಮ ಮನಸ್ಸಿನ ಒಳಗಡೆ, ಹೃದಯ ಒಳಗಡೆ ಇದರ ಈ ಚಿತ್ರದ ಒಂದು ಹಾಡುಗಳು, ಚಿತ್ರದ ಒಂದು ಸನ್ನಿವೇಶ ಮತ್ತೆ ತ್ರಿವಿಕ್ರಮ ಜೋಶಿ ಅದು ಇಡೀ ಒಂದು ಅವರ ಕಲ್ಪನೆ ಮಾಡಿರುವಂತ ಒಂದು ಪಾತ್ರ ಅದು. ಅದಕ್ಕೆ ನಾನು ಧನ್ಯವಾದಗಳು ಸಲ್ಲಿಸುತ್ತಾ, ಇದಕ್ಕೆ ಬಂದರು ಎಲ್ಲರೂ ಇಂಥ ಒಂದು ಚಿತ್ರಗಳಿಗೆ ನಾವು ಪ್ರೋತ್ಸಾಹ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾಕಂದ್ರೆ ನಮ್ಮ ರಾಷ್ಟ್ರದ ಒಂದು ನಾಗರಿಕತೆ, ನಮ್ಮ ನಮ್ಮ ಧಾರ್ಮಿಕತೆ ಮತ್ತೆ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಗಳನ್ನು ಮುಂದುವರಿಸೋದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಇನ್ನೊಂದು ಸಲ ತ್ರಿವಿಕ್ರಮ್ ಅವರಿಗೆ ಧನ್ಯವಾದಗಳು.
ಜೆ ಎಂ ಪ್ರಹ್ಲಾದ್ ಅವರು, ಸಾವಂತ್ ಅವರು ಹಾಗೂ ಚಲನಚಿತ್ರದಲ್ಲಿ ನಟಿಸಿದಂತ ಇರ್ತಕ್ಕಂಥ ಪೋಷಕ ಪಾತ್ರಧಾರಿಗಳೆಲ್ಲ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ದಾಸರ ವಂಶಸ್ಥರಾಗಿರ್ತಕ್ಕಂಥ ಪ್ರಸನ್ನ ವೆಂಕಟದಾಸರ ಪರಮ ಭಕ್ತರಾಗಿರ್ತಕ್ಕಂಥ ಅದರ ಬಗ್ಗೆ ಹಲವಾರು ಸಂಶೋಧನೆ ಮುಖಾಂತರ ಕಾರ್ಯ ಮಾಡ್ತಕ್ಕಂಥ ಡಾಕ್ಟರ್ ಸುಭಾಷ್ ಕಾಕಂಡಿಕ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೋರ್ಕೊಳ್ತಾರೆ.
ಹರೇ ಶ್ರೀನಿವಾಸ. ಇದೊಂದು ದಾಸ ಪರಂಪರೆಯನ್ನ, ದಾಸರನ್ನ ಯಾರು ನೋಡಿಲ್ಲ, ಆದ್ರೆ ಇವತ್ತು ಎಲ್ಲ ದಾಸರನ್ನ, ಪ್ರಾಚೀನ ದಾಸರನ್ನ ನಮಗೆಲ್ಲ ತೋರಿಸುವಂತಹ ಮಹಾ ಸಾಹಸವನ್ನ ನಮ್ಮ ಹವಾಲ್ದಾರವರು ಮತ್ತು ಜೋಶಿಯವರು ಮಾಡ್ತಾ ಇದ್ದಾರೆ. ಇದೊಂತಹ ಅದ್ಭುತವಾದಂತಹ ಕಾರ್ಯ. ಇನ್ನು ತಾವೆಲ್ಲ ನೋಡಿದಿರಿ, ಇಲ್ಲಿ ಉತ್ಪ್ರೇಕ್ಷೆ ಏನಿಲ್ಲ. ಅವ್ರ ತಂದೆ ಮಾಡಿದಂತಹ ದಾಸ ಸಾಹಿತ್ಯಕ್ಕೆ ಮಾಡಿದಂತಹ ಸೇವೆ ಏನಿದೆಯಲ್ಲ, ಅದರ ಫಲ ಈಗ ತ್ರಿವಿಕ್ರಮ ಜೋಶಿ ಅವರಿಗೆ ಲಭ್ಯದೆ ಅಂತ ನಾನು ಭಾವಿಸ್ತಾ ಇದ್ದೇನೆ ಇವತ್ತು. ಅದಕ್ಕೆ ನಮಗೆ ನನಗಂಕ ಕಂಡದ್ದು ಇವತ್ತು ವಿಜಯದಾಸರೇ ಅವರಲ್ಲಿ ಪರಕಾಯ ಪ್ರವೇಶ ಮಾಡಿ ನಮ್ಮ ಎದುರಿಗೆ ಬಂದಿದಾರೋ ಅಂತ ಅನ್ನೋ ಅನುಭವ ಈ ಒಂದು ಮೂರು ತಾಸಲ್ಲಿ ನಾವು ಅಂತಹ ಕಂಡಿದ್ದೀವಿ. ಅದ್ಭುತವಾದಂತಹ ಇದನ್ನ ಈ ತಂಡ ಮಾಡ್ತಾ ಇದೆ. ಈ ತಂಡದಲ್ಲಿ ನಾವು ಸೇರ್ಕೊಂಡಿದ್ದೀವಿ ಪ್ರಸನ್ನ ವೆಂಕಟದಾಸರ ಚಲನಚಿತ್ರ ಮುಖಾಂತರವಾಗಿ. ಇದನ್ನ ಎಲ್ಲ ಬೆಂಬಲವನ್ನು ನಾವೆಲ್ಲ ಕೊಡ್ತಾ ಇನ್ನು ಮುಂದಿನ ಬರುವಂತಹ ಭಾಗ ಇನ್ನೂ ಯಶಸ್ವಿಯಾಗಿ ಖಂಡಿತ ಆಗೇ ಆಗುತ್ತೆ. ಈ ಚಿತ್ರ ಯಶಸ್ವಿಯಾಗೇ ಆಗುತ್ತೆ, ನೂರು ದಿನಗಳಿಗಿಂತ ಜಾಸ್ತಿ ಖಂಡಿತ ಆಗುತ್ತೆ ಅನ್ನೋದು ಅನುಮಾನ ಇಲ್ಲ ಇದ್ರ ಬಗ್ಗೆ ಅಂತ ಹೇಳ್ತಾ ನನ್ನ ಮಾತು.
ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ದಾಸ ಸಾಹಿತ್ಯದ ಜೋಡಿ ಎತ್ತುಗಳು ಅಂದ್ರೆ ಮಧುಸೂದನ್ ಹವಾಲ್ದಾರ್ ಮತ್ತು ತ್ರಿವಿಕ್ರಮ್ ಜೋಶಿ ಅವರು. ಒಂದು ಜೋರಾದ ಚಪ್ಪಾಳೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ತ್ರಿವಿಕ್ರಮ್ ಜೋಶಿ ಅವರು ಅವರ ಅಕ್ಕ ಜಾಹ್ನವಿ ಜೋಶಿ ಅವರಿಗೆ ಸಹ ಒಂದು ಪಾತ್ರ ಕೊಟ್ಟಿದ್ದಾರೆ. ಅವರ ತಾಯಿಯವರನ್ನು ಕರ್ಕೊಂಡ್ಬಂದು ಒಂದು ಪಾತ್ರ ಕೊಟ್ಟಿದ್ದಾರೆ. ಎಷ್ಟು ವಿಶೇಷ ನೋಡಿದ್ರೆ ನಮಗೆ ಒಂದು ರೋಮಾಂಚನ. ಅಷ್ಟೇ ಅವರು ನಮ್ಮ ಗುರುರಾಜ್ ಜೋಶಿ ಅವರು ಸಹ ನಮ್ಮ ಜೊತೆಗಿದ್ದಾರೆ. ಎಷ್ಟು ಇದು ಒಂದು ಕೌಟುಂಬಿಕವಾಗಿರ್ತಕ್ಕಂಥ, ಆತ್ಮೀಯವಾಗಿರ್ತಕ್ಕಂಥ, ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಸೃಷ್ಟಿಸಿದ್ದೇ ವಿಜಯದಾಸರು. ಇದಕ್ಕೆಲ್ಲ ಕಾರಣ ಅಂದ್ರೆ ನಾನು ಯಾವಾಗಲೂ ನೆನೆಸ್ಕೊಳ್ತಕ್ಕಂಥ ಒಬ್ಬ ವ್ಯಕ್ತಿ ಅಂದ್ರೆ ನಮ್ಮ ತ್ರಿವಿಕ್ರಮ್ ಜೋಶಿ ಅವರ ತಂದೆಯವರನ್ನು. ಎಂಥ ಸಾಧನೆ ಸರ್ ಅವರು, ಎಂಥ ಸಾತ್ವಿಕತೆ, ಅವರು ಮಾಡಿದಂತ ಕೆಲಸ ಇವತ್ತೆಲ್ಲ ಪೀಳಿಗೆಗೆ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಮಾಡಿದಂತ ಕೆಲಸ, ಆ ಒಂದು ಸಂಸ್ಕಾರ ಹರಿದು ಬಂದದ್ದು ಯಾವುದಂದ್ರೆ ತ್ರಿವಿಕ್ರಮ್ ಜೋಶಿ ಅವರಲ್ಲಿ. ಇಂಥ ಒಂದು ತ್ರಿವಿಕ್ರಮ್ ಜೋಶಿಗೆ ಒಂದು ನಿಮಿಷ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಚಲನಚಿತ್ರ ನಿರ್ಮಾಣದಲ್ಲಿ ನಮ್ಮ ಮಧುಸೂದನ್ ಹವಾಲ್ದಾರ್ ಜೊತೆಗೆ ಡಿ ವಿಜಯಕೃಷ್ಣ ಅವರು, ಸಾವಂತ್ ಬಾಬಿ ಅವರು ಹಾಗೂ ಮ್ಯಾನೇಜರ್ ಆಗಿರ್ತಕ್ಕಂಥ ರಾಮಚಂದ್ರ ಎಸ್ ಕುಲಕರ್ಣಿ ಅವರು, ಶ್ರೀನಾಥ್ ಹೊಸಪೇಟೆ ಅವರು, ಕ್ಯಾಮರಾಮನ್ ಆಗಿರ್ತಕ್ಕಂಥ ನಾರಾಯಣ ಅವರು ಹಾಗೂ ಕಥೆ ಮತ್ತು ಚಿತ್ರಕಥೆ ಬರೆದಂತ ಜೆ ಎಂ ಪ್ರಹ್ಲಾದ್ ಅವರು, ಅದರ ಜೊತೆಗೆ ನಮ್ಮ ವಿಷ್ಣು ಜೋಶಿ ಅವರು, ಪ್ರಪಂಚ ದೇಶಪಾಂಡೆ ಸ್ಟಾರ್ ಹಾಗೂ ಕೃಷ್ಣ ಪಾತ್ರ, ಕೃಷ್ಣ ಅಂತಕ್ಕಂಥ ವಿಜಯದಾಸರ ಮೊದಲನೇ ಯುವ ವಿಜಯದಾಸರಾಗಿರ್ತಕ್ಕಂಥ ನಮ್ಮ ದಿವಂಗತ ಗುರುಗಳಾಗಿರ್ತಕ್ಕಂಥ ಸುಮೀಂದ್ರಾಚಾರ್ಯ ಅವರ ಮಗನಾಗಿರ್ತಕ್ಕಂಥ ಕೃಷ್ಣ ಆಗಿರ್ಬೋದು. ಒಂದೇ ನಿಮಿಷ, ಒಂದ್ ನಿಮಿಷ. ಆಮೇಲೆ ಸಿರವಾರ ರಾಘವೇಂದ್ರ, ಶ್ರೀಲತಾ ಬಾಗೇವಾಡಿ, ಬಸನಗೌಡ ಬ್ಯಾಗವಾಟ್ ಗುರುಗಳು, ದುಂಡಿ ಭಾರತಿ, ರವಿ ರೋತಡ್ಕರ್, ಶೋಭಾ ವೆಂಕಟ, ನಿಶ್ಚಿತ್ ರಾವ್, ಪ್ರೀತಂ ಶ್ರೀಶ, ರಾಘವೇಂದ್ರ ಬಾಗೇವಾಡಿ, ರಾಮರಾವ್ ಕುಲಕರ್ಣಿ, ರಾಮಮೂರ್ತಿ ನವಲಿ ಹಾಗೂ ರಾಯಚೂರಿನ ನಾಗರಿಕರು, ಗಂಗಾವತಿ ನಾಗರಿಕರು ಸಂಪೂರ್ಣ ಬೆಂಬಲ ಮತ್ತು ಅವರ ಆಶೀರ್ವಾದ, ಅವರ ಮಾರ್ಗದರ್ಶನದಿಂದ ಅದ್ಭುತವಾಗಿ ಮೂಡಿ ಬಂದ ಚಲನಚಿತ್ರ ಯಾವುದಂತಂದ್ರೆ ಅದು ದಾಸವರೆಣ್ಯ ವಿಜಯದಾಸರ ಚಲನಚಿತ್ರ. ಇಂತಹ ಚಲನಚಿತ್ರ ನಿಜವಾಗಿಯೂ ನಮ್ಮ ಗುರುಗಳು ಹೇಳಿದಂತೆ, ಸ್ವಾಮಿಗಳು ಹೇಳಿದಂತೆ ಜಗತ್ತಿನಾದ್ಯಂತ ಧೂಳೆಬ್ಬಿಸ್ತಕ್ಕಂಥ ಚಲನಚಿತ್ರ ಇದಾಗಲಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗಾಗಲೇ ನಾವು ನೋಡಿದ್ದೇವೆ, ಜಗನ್ನಾಥದಾಸರ ಚಿತ್ರವನ್ನು ನೋಡಿದ್ದೇವೆ, ಪ್ರಸನ್ನ ವೆಂಕಟದಾಸರ ಚಿತ್ರವನ್ನು ನೋಡಿದ್ದೇವೆ. ಮೂರನೇ ಚಿತ್ರ ಎಂದು ಶ್ರೀ ವಿಷ್ಣು ನಾರಾಯಣ ವಿಜಯದಾಸರನ್ನ ಕೈ ಬಿಡುವುದಿಲ್ಲ, ವಿಜಯದಾಸರನ್ನ ಮನೆ ಮನೆಗೆ ಕರೆದುಕೊಂಡು ಹೋಗ್ತಕ್ಕಂಥ ಚಿತ್ರವನ್ನ ನಮ್ಮ ತ್ರಿವಿಕ್ರಮ್ ಜೋಶಿ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಮ್ಮ ಬ್ಯಾಕ್ವರ್ಡ್ ಸರ್ ಅವರು ಅವರಿಗೆ ಸನ್ಮಾನವನ್ನು ಮಾಡಬೇಕಂತಂದು ಅಪೇಕ್ಷಿಸಿದ್ದಾರೆ. ದಯವಿಟ್ಟು ಅವರು ಸನ್ಮಾನವನ್ನು ಮಾಡಬೇಕು. ಇದಾದ ನಂತರ
ಪೂಜ್ಯರಿಂದ ತ್ರಿವಿಕ್ರಮ್ ಜೋಶಿ ದಂಪತಿಗಳಿಗೆ ಸನ್ಮಾನ ಮಾಡ್ತಾರೆ ಮತ್ತು ಮಧುಸೂದನ್ ಅವರಿಗೆ ಪೂಜ್ಯರು ಸನ್ಮಾನ ಮಾಡ್ತಾರೆ, ಸ್ವೀಕರಿಸಬೇಕಾಗಿ.
ಜೋಶಿ ಅವರಿಗೆ ಶಾಲನ್ನು ಹೊದಿಸಿ ಆಶೀರ್ವದಿಸ್ತಾ ಇದ್ದಾರೆ. ಅಂಕಲಿ ಮಠ ಶ್ರೀ ಬ್ರಹ್ಮಶ್ರೀ ವೀರಭದ್ರ ಸ್ವಾಮಿ ಮಹಾಸ್ವಾಮಿಗಳು ಪರಮ ಪೂಜ್ಯರು. ಅದೇ ರೀತಿಯಾಗಿ ಇದರ ನಿರ್ದೇಶಕರಾಗಿರ್ತಕ್ಕಂಥ ಮಧುಸೂದನ್ ಹವಾಲ್ದಾರ್ ಅವರು ಸನ್ಮಾನವನ್ನ ಸ್ವೀಕರಿಸಬೇಕು. ಮಹಾಸ್ವಾಮಿಗಳಿಂದ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕಾಗಿ ಕೋರಿಕೊಳ್ಳಲಾಗ್ತಾ ಇದೆ. ಅವರ ಧರ್ಮಪತ್ನಿ ಶ್ರೀಮತಿ ಲಲಿತಾ ಹವಾಲ್ದಾರ್ ಸಹ ಬರಬೇಕಾಗಿ ಕೋರಿಕೊಳ್ತಾ ಇದೆ. ಲಲಿತಾ ಹವಾಲ್ದಾರ್ ಅವರು ನಮ್ಮ ಜೊತೆಗಿದ್ದಾರೆ. ನಾಯಕಿಯವರ ಪಾತ್ರವನ್ನು ಮಾಡಿದವರು, ಕೂಸಮ್ಮನ ಪಾತ್ರವನ್ನು ಮಾಡಿದವರು, ನಮ್ಮ ಸಾವಂತ್ ಅವರ ಜೊತೆಗಿದ್ದಾರೆ, ಜಯ ಪ್ರಹ್ಲಾದ್ ಅವರ ಜೊತೆಗಿದ್ದಾರೆ, ಬಾಬಿ ಅವರ ಜೊತೆಗಿದ್ದಾರೆ. ಹವಾಲ್ದಾರ್ ಸರ್ ಅವರು ಈಗ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದಾರೆ. ಇದಾದ ನಂತರ ಸನ್ಮಾನ್ಯ ಶ್ರೀ ತ್ರಿವಿಕ್ರಮ್ ಜೋಶಿ ಅವರು ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರಿಗೆ ಸನ್ಮಾನಿಸಿ ಆಶೀರ್ವಾದವನ್ನು ಪಡಿಬೇಕು. ಅರಳುಮಲ್ಲಿಗೆ ಪಾರ್ಥಸಾರಥಿ ದಾಸ ಸಾಹಿತ್ಯದ ದೊಡ್ಡ ಆಸ್ತಿ, ದಾಸರ ಸಂಕೀರ್ತನೆಗಳನ್ನ ಮನೆ ಮನೆಗೆ ತಲುಪಿಸಿದಂತಹ ಮಹಾನ್ ಶಕ್ತಿ ಅವರು. ಈಗ ಶಿವ ಅದೇ ರೀತಿಯಾಗಿ ನಮ್ಮ ನಮ್ಮ ಜೊತೆಗೆ ಯಾವಾಗಲೂ ಇರ್ತಕ್ಕಂಥ ಶಿವಗೌಡ ನಾಯ್ಕ ಅವರಿಗೆ ಶ್ರೀ ತ್ರಿವಿಕ್ರಮ್ ಜೋಶಿ ಅವರು ಸನ್ಮಾನಿಸಿ ಅಭಿನಂದಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಅಣ್ಣ ಬರೋಣ, ಮುಂದೆ ಬರೋಣ. ಶಿವನಗೌಡ ನಾಯ್ಕ ಸರ್ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಗ್ತಾ ಇದ್ದಾರೆ. ನಮ್ಮ ಜೊತೆಗೆ ಯಾವಾಗಲೂ ಇದ್ದು ಪ್ರೋತ್ಸಾಹಿಸ್ತಕ್ಕಂಥ ಯುವಕರ ಕಣ್ಮಣಿ, ಧೀಮಂತ ಶಕ್ತಿ ನಾಯಕರು. ಇದಾದ ನಂತರ ಡಾಕ್ಟರ್ ಸುಭಾಷ್ ಕಾಕಂಡಿಕೆ ಅವರು, ಡಾಕ್ಟರ್ ವಾಸುದೇವ್ ಅಗ್ನಿಹೋತ್ರಿ ಅವರು ಬರಬೇಕು. ವಾಸುದೇವ್ ಅಗ್ನಿಹೋತ್ರಿ ಅವರು, ಡಾಕ್ಟರ್ ವಾಸುದೇವ್ ಅಗ್ನಿಹೋತ್ರಿ, ದಯವಿಟ್ಟು ಗುರಾಜಣ್ಣ ಅಣ್ಣ, ಗುರುರಾಜ್ ಜೋಶಿ ಅಣ್ಣ ಸನ್ಮಾನ ಮಾಡಿ ಕರೀತಾರೆ. ಶ್ರೀ ಮಧುಸೂದನ್ ಸರ್ ಅವರು ಬಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ.
ಶ್ರೀ ಲತಾ ಅವರು ಬಂದು ತ್ರಿವಿಕ್ರಮ್ ಜೋಶಿ ಅವರಿಂದ ಶ್ರೀಲತಾ ಸರಸ್ವತಿ ಪಾತ್ರಧಾರಿ ಶೋಭಾ ಮೇಡಮ್ ಅವರು ಬರಬೇಕು.
ಇಲ್ಲಿ ನೋಡಿ ಮೇಡಮ್,
ಕುಮಾರಿ ವೇದವತಿ ಬಾಮ. ಹಲೋ, ವೇದವತಿ ಅವರು ಬರಬೇಕು, ಸನ್ಮಾನವನ್ನು ಮಾಡಬೇಕು. ನಂತರ ಕೋರಾ ಕೃಷ್ಣಮೂರ್ತಿ ಆರ್ ಎಸ್ ಎಸ್ ಪ್ರಚಾರಕರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ವೇದವತಿ ಎಷ್ಟು ಸುಂದರವಾಗಿರ್ತಕ್ಕಂಥ ಹಾಡುಗಳನ್ನ ಅವರು ವಿಜಯಕೃಷ್ಣ ಅವರು ಮಾಡಿದ್ದಾರೆ. ಇದರಲ್ಲಿ ನಮ್ಮ ನಮ್ಮ ಜೊತೆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಆರ್ ಎಸ್ ಎಸ್ ಪ್ರಚಾರಕರಾಗಿರ್ತಕ್ಕಂಥ ವರ ಕೃಷ್ಣಮೂರ್ತಿ ಅವರು ನಮ್ಮ ಉದ್ದೇಶ ಮಾತಾಡಬೇಕಾಗಿ ಕೊಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸರ್ ಅವರು ಮುಂದೆ ಬನ್ನಿ ಸರ್, ಪ್ಲೀಸ್.
ಈ ವಿಜಯದಾಸರ ಚಿತ್ರ ನಿರ್ಮಾಣದ ಎಲ್ಲ ತಂಡಕ್ಕೆ ನನ್ನ ಅಭಿನಂದನೆಗಳು. ಕರ್ನಾಟಕದ ಒಂದು ಒಳ್ಳೆ ಪರಂಪರೆ ಈಗ ಪ್ರಾರಂಭ ಆಗ್ತಾ ಇದೆ, ದಾಸರ ಚಿತ್ರಗಳನ್ನು ತೆರೆಗೆ ತರುವಂಥದ್ದು. ಭಾರತೀಯ ಚಿತ್ರರಂಗದಲ್ಲಿ ಸಾಕಷ್ಟು ಬಂದಿದೆ. ಹಿಂದಿಯಲ್ಲಂತೂ ತುಂಬ ಸಂತರ ದಾಸರ ಚಿತ್ರಗಳು ಬಂದಿವೆ. ಭಾರತೀಯ ಚಿತ್ರ ಪರ ಪರಗೆ ಒಂದು ಸಣ್ಣ ಕೊಡುಗೆಯನ್ನು ನಾನು ನೆನಪಿಸ್ಕೊಂಡು ನನ್ನ ಮಾತು ಮುಗಿಸ್ತೀನಿ ಎರಡು ನಿಮಿಷ. ನಲವತ್ತರ ದಶಕದಲ್ಲಿ ಭಾರತಕ್ಕೆ ಮೊದಲು ಬಂದ ಚಿತ್ರ ಜೀಸಸ್ ಕ್ರೈಸ್ಟ್ ಕುರಿತಂತಹ ಚಿತ್ರ. ಅದನ್ನು ಮುಂಬೈನಲ್ಲಿ ಒಂದು ಸ್ಟುಡಿಯೋ, ಒಂದು ಥಿಯೇಟರ್ನಲ್ಲಿ, ಸಣ್ಣ ಥಿಯೇಟರ್, ದಾದಾ ಸಾಹೇಬ್ ಫಾಲ್ಕೆ ಅವ್ರು ನೋಡ್ತಾರೆ. ದಾದಾ ಸಾಹೇಬ್ ಫಾಲ್ಕೆ ಅವ್ರನ್ನ ಭಾರತೀಯ ಚಿತ್ರರಂಗದ ಪಿತಾಮಹ ಅಂತ ಹೇಳ್ತಾರೆ. ಅವ್ರು ನೋಡಿದರು, ಸಿನಿಮಾ ನೋಡಿದರು. ಸಿನಿಮಾ ನೋಡ್ತಾ ಅವ್ರ ಮನಸ್ಸಲ್ಲಿ ಬಂತು, ಹಾ ಚಿತ್ರ ನೋಡ್ಬೇಕಾದ್ರೆ ಅವ್ರ ಮನಸ್ಸಿಗೆ ಅನಿಸ್ತಂತೆ, ಜೀಸಸ್ ಕ್ರೈಸ್ಟ್ ತಂದು ತೋರಿಸ್ಬೋದಾದರೆ ಇದೇ ಮಾರ್ಗದಲ್ಲಿ ನಮ್ಮ ದೇಶದ ಚಿತ್ರಗಳನ್ನು ಯಾಕೆ ತೋರಿಸ್ಬಾರ್ದು? ಹೀಗಾಗಿ ದಾದಾ ಸಾಹೇಬ್ ಫಾಲ್ಕೆ ಅವರು ಮೊದಲ ಚಿತ್ರವನ್ನು ಶ್ರೀಕೃಷ್ಣನ ಚಿತ್ರವನ್ನು ತಯಾರು ಮಾಡ್ತಾರೆ, ಭಗವಾನ್ ಶ್ರೀಕೃಷ್ಣನ. ಇದು ಭಾರತೀಯ ಸಂಸ್ಕೃತಿ ಕುರಿತಂತ ಅವರ ಚಿಂತನೆ. ಇವತ್ತು ದಾದಾ ಸಾಹೇಬ್ ಫಾಲ್ಕೆ ಅವರ ಪ್ರಶಸ್ತಿ ತುಂಬಾ ದೊಡ್ಡ ಪ್ರಶಸ್ತಿ ಸಿನಿಮಾ ರಂಗದಲ್ಲಿ. ಹಾಗೆ ಇವತ್ತು ಭಾರತ ಇಲ್ಲಿ ದಾಸ ಪರಂಪರೆ, ಭಕ್ತಿ ಪರಂಪರೆ ಒಂದು ಪ್ರಾರಂಭ ಆಗಿದೆ.
ನೂರಾರು ಜನ ಸಂತರು ಭಗವಂತನ ಕುರಿತು ಹಾಡಿದ್ರು, ಕುಣಿದ್ರು, ಸ್ತೋತ್ರ ಮಾಡಿದ್ರು. ಆ ನಾಡಿದು, ಆ ಭೂಮಿ ಇದು, ದೇಶಕ್ಕೆ ಒಂದು ಮಾದರಿಯಾಗುವಂಥ ಚಿತ್ರರಂಗದ ಒಂದು ಪರಂಪರೆ ಇದೆ. ಬೆಳೀಲಿ ಅಂತ ಆಶಿಸ್ತಾ ನನ್ನ ಮಾತು.